ಹಿಂದೂ ಸಂಗಮ ಕಡಬ ತಾಲೂಕು ಆಯೋಜನ ಸಮಿತಿ ಇದರ ಆಯೋಜನೆಯಿಂದ ಜನವರಿ 25ರಿಂದ ಫೆ.01ರ ವರೆಗೆ ನಡೆಯಲಿರುವ ಕಡಬ ತಾಲೂಕಿಗೆ ಒಳಪಟ್ಟಂತ 7 ಮಂಡಲಗಳಲ್ಲಿ ನಡೆಯಲಿರುವಂತಹ ಹಿಂದೂ ಸಂಗಮದ ಇವತ್ತು ಇದರ ತಯಾರಿಯ ದೃಷ್ಟಿಯಿಂದ ಪ್ರೆಸ್ ಮೀಟ್ ಅನ್ನು ಕರೆದಿದ್ದೇವೆ. ನಮ್ಮ ಈ ಇದರಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ಉಪಸ್ಥಿತರಿರುವವರು ನಮ್ಮ ಹಿಂದೂ ಆಯೋಜನ ಸಮಿತಿ ಗೌರವಾಧ್ಯಕ್ಷರಾಗಿರುವಂತಹ ಶ್ರೀ ಗೋಪಾಲಕೃಷ್ಣ ಪಡ್ಡಿಲಾಯವರು, ಹಾಗೆ ಅದರ ಅಧ್ಯಕ್ಷರಾಗಿರುವಂತಹ ಶ್ರೀ ಹರಿರಾಮಚಂದ್ರ ಉಪ್ಪಿನಂಗಡಿಯವರು ಉಪಸ್ಥಿತರಿದ್ದಾರೆ. ಹಾಗೆ ಉಪಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ಸುರೇಶ್ ಕೂಡ್ರು ಅವರು ಉಪಸ್ಥಿತರಿದ್ದಾರೆ. ಹಾಗೆ ಸಹ ಕೋಶಾಧಿಕಾರಿಯಾಗಿರುವಂತಹ ಗಾಯತ್ರಿ ಕುಂಡರ್ಕರ್ ಅವರು ಉಪಸ್ಥಿತರಿದ್ದಾರೆ. ಹಾಗೆ ಇಲ್ಲಿ ಸೇರಿರುವಂತಹ ನಮ್ಮ ಎಲ್ಲ ಮಾಧ್ಯಮದವರನ್ನು ಆತ್ಮೀಯವಾಗಿ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತಿಸುತ್ತೇನೆ.
ತಾಲೂಕಿನಾದ್ಯಂತ ಈ ಹಿಂದೂ ಸಂಗಮ ಕಾರ್ಯಕ್ರಮದ ತಯಾರಿಯ ಕೆಲಸಗಳು ನಡೀತಾ ಇದೆ. ಒಟ್ಟು ಕಡಬ ತಾಲೂಕು ಅಂದರೆ ಸಂಘದ ದೃಷ್ಟಿಯಿಂದ ಉಪ್ಪಿನಂಗಡಿಯಿಂದ ಇವಾಗ ಪೂರ್ತಿ ಇದು ಕಡಬ ತಾಲೂಕು ಅಂತ ಬರ್ತದೆ. ಈ ಕಡಬ ತಾಲೂಕಿನಲ್ಲಿ ಒಟ್ಟು 7 ಮಂಡಲಗಳಿವೆ. ಒಂದು ಮಂಡಲಕ್ಕೆ 2-3 ಗ್ರಾಮ ಬರ್ತದೆ. ಹೀಗೆ 7 ಗ್ರಾಮ, 7 ಮಂಡಲಗಳಲ್ಲಿ 7 ದಿವಸ ಬೇರೆ ಬೇರೆ ಕಾರ್ಯಕ್ರಮ ನಡೀತದೆ. ಪ್ರಥಮ ನಮಗೆ ಈಗ ಸಿಗುವಂಥ ಮಂಡಲ ಅಂತ ಹೇಳಿದರೆ ಮರ್ದಾಳ, ಅದು ಕಡಬ ತಾಲೂಕಿನಲ್ಲಿ ಬರ್ತದೆ ಮರ್ದಾಳ. ಅಲ್ಲಿ 26ನೇ ತಾರೀಕು, ಜನವರಿ 26ನೇ ತಾರೀಕು ಅಯ್ಯಪ್ಪ ಭಜನಾ ಮಂದಿರ ಮರ್ದಾಳ, ಇಲ್ಲಿ ಈ ಕಾರ್ಯಕ್ರಮ ನಡೀತದೆ. ಸಂಜೆ 3ಕ್ಕೆ ಪ್ರಾರಂಭ ಆಗ್ತದೆ. ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಸಭಾ ಕಾರ್ಯಕ್ರಮ ಈ ರೀತಿಯಾಗಿ ನಡೀತದೆ. ಒಟ್ಟು ಒಂದು 3-3.5 ಗಂಟೆಯ ಕಾರ್ಯಕ್ರಮಗಳು ಅಲ್ಲಿ ನಡೀತದೆ. ಎರಡನೆಯದ್ದು ಕಡಬ ಮಂಡಲ. ಕಡಬ ಮಂಡಲದಲ್ಲೂ ಕೂಡ ಹಾಗೆ ಜಯದುರ್ಗ ದೇವಸ್ಥಾನದ ವಠಾರದಲ್ಲಿ ಈ ಕಾರ್ಯಕ್ರಮ ನಡೀತದೆ. 25/1ಕ್ಕೆ, 25ನೇ ತಾರೀಕು 1ನೇ ತಾರೀಕಿಗೆ ಅಲ್ಲಿ ಕೂಡ ಹಾಗೆ ಸಂಜೆ 3 ಗಂಟೆಗೆ ಪ್ರಾರಂಭ ಆಗ್ತದೆ ಕಾರ್ಯಕ್ರಮ. ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಂದರೆ ಭಜನೆ ಈ ರೀತಿಯಾದ ಕಾರ್ಯಕ್ರಮಗಳೊಂದಿಗೆ ಈ ಕಾರ್ಯಕ್ರಮ ನಡೀತದೆ. ಹಾಗೆ ಕುಂತೂರು ಮಂಡಲ, ಕುಂತೂರು ಮಂಡಲ 1ನೇ ತಾರೀಕು, ಫೆಬ್ರವರಿ 1ನೇ ತಾರೀಕು ಅವತ್ತು ದುರ್ಗಾಂಬ ಮೈದಾನ ಅಲಂಕಾರ ಈ ಸ್ಥಳದಲ್ಲಿ ಈ ಕಾರ್ಯಕ್ರಮ ನಡೀತದೆ. ಅದು ಕೂಡ ಸಂಜೆ 3 ಗಂಟೆಗೆ ಪ್ರಾರಂಭ ಆಗ್ತದೆ. ಅಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳೊಂದಿಗೆ, ಸಭಾ ಕಾರ್ಯಕ್ರಮದೊಂದಿಗೆ ಈ ಕಾರ್ಯಕ್ರಮ ಸಮಾಪನ ಆಗ್ತದೆ.
ಆಮೇಲೆ ನಾಲ್ಕನೇ ಮಂಡಲ ರಾಮಕುಂಜ. ರಾಮಕುಂಜದ ಗಣೇಶ್ ನಗರ ಆತೂರು ಆ ಸ್ಥಳದಲ್ಲಿ ಕಾರ್ಯಕ್ರಮ ಆಗ್ತದೆ 25/1/26ಕ್ಕೆ ಸಂಜೆ ಗಂಟೆ 4ಕ್ಕೆ ಅಲ್ಲಿ ಪ್ರಾರಂಭ ಆಗ್ತದೆ ಕಾರ್ಯಕ್ರಮ. ಹಾಗೆ ಉಪ್ಪಿನಂಗಡಿ ಮಂಡಲ, ಉಪ್ಪಿನಂಗಡಿ ಮಂಡಲ ಉಪ್ಪಿನಂಗಡಿ ದೇವಸ್ಥಾನದ ಎದುರು ಕಾಳಿಕಾಂಬ ವೇದಿಕೆಯಲ್ಲಿ ಕಾರ್ಯಕ್ರಮ ನಡೀತದೆ. ಉಪ್ಪಿನಂಗಡಿಯಲ್ಲೇ 3 ಗಂಟೆಗೆ ಸೇರಿ ಉಪ್ಪಿನಂಗಡಿಯ ನಗರದ CA bank ವಠಾರದಿಂದ ಒಂದು ಮೆರವಣಿಗೆಯೊಂದಿಗೆ, ಶೋಭಾಯಾತ್ರೆಯೊಂದಿಗೆ ಕಾರ್ಯಕ್ರಮ ಅಲ್ಲಿ ದೇವಸ್ಥಾನದ ಸಂಗಮ ಸ್ಥಾನದ ಆ ವೇದಿಕೆ ಹತ್ರ ದೇವಸ್ಥಾನದ ವಠಾರಕ್ಕೆ ಸೇರ್ತಾರೆ. ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಸಭಾ ಕಾರ್ಯಕ್ರಮವೂ ಕೂಡ ನಡೆಯಲಿದೆ. 1ನೇ ತಾರೀಕು ಫೆಬ್ರವರಿ, ಸಮಯ 3 ಗಂಟೆ ಮಧ್ಯಾಹ್ನ. ಆಮೇಲೆ ನೆಲ್ಯಾಡಿ ಮಂಡಲ, ನೆಲ್ಯಾಡಿ ಮಂಡಲ ಗಾಂಧಿ ಮೈದಾನ ನೆಲ್ಯಾಡಿ, ಇಲ್ಲಿ 1 ತಾರೀಕು ಫೆಬ್ರವರಿ 1ನೇ ತಾರೀಕಿಗೆ ಕಾರ್ಯಕ್ರಮ ಅಲ್ಲಿ ಪ್ರಾರಂಭ ಆಗ್ತದೆ. ಅಲ್ಲಿಯೂ ಹಾಗೆ ಸಭಾ ಕಾರ್ಯಕ್ರಮ ದೊಂದಿಗೆ ಕಾರ್ಯಕ್ರಮ ನಡೀಲಿಕ್ಕಿದೆ. 3 ಗಂಟೆಗೆ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಹಾಗೆ ಏಳನೇ ಮಂಡಲ ಗುಂಡ್ಯ, ಗುಂಡ್ಯದ ಅಂದರೆ ಪರಶುರಾಮ ಮೈದಾನ ಉದನೆಯಲ್ಲಿರುವಂಥ ಆ ಪರಶುರಾಮ ಮೈದಾನದಲ್ಲಿ ಅಲ್ಲಿ ಗಣೇಶ್ ಕಟ್ಟೆ ಅಂತ ಇದೆ, ಅಲ್ಲಿ ಕಾರ್ಯಕ್ರಮ ನಡೀಲಿಕ್ಕಿದೆ. ದಿನಾಂಕ 1/2 ಫೆಬ್ರವರಿಯಲ್ಲಿ ಸಂಜೆ ಗಂಟೆ 3ಕ್ಕೆ ಅಲ್ಲಿ ಪ್ರಾರಂಭ ಆಗ್ತದೆ. ಅಲ್ಲಿಯೂ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಮತ್ತು ಈ ಸಭಾ ಕಾರ್ಯಕ್ರಮದೊಂದಿಗೆ ಈ ಕಾರ್ಯಕ್ರಮ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಅಧ್ಯಕ್ಷರು ಇರ್ತಾರೆ, ಮತ್ತು ಒಬ್ಬರು ಬೌದ್ಧಿಕ ಮಾಡುವವರು ಇರ್ತಾರೆ, ಮತ್ತು ಎಲ್ಲ ಧಾರ್ಮಿಕ ಕ್ಷೇತ್ರಗಳ ಪ್ರಮುಖರು, ಮಂಡಳಿಗಳ ಪ್ರಮುಖರು ಎಲ್ಲ ಇರ್ತಾರೆ. ಮತ್ತು ಒಟ್ಟು ಹಿಂದೂ ಸಮಾಜಕ್ಕೆ ಸಂಬಂಧಪಟ್ಟಂಥ ಧಾರ್ಮಿಕ ವಿಚಾರಗಳನ್ನು ಹಾಗೆ ಸಾಂಸ್ಕೃತಿಕ ವಿಚಾರಗಳನ್ನು ಅಲ್ಲಿ ಮಾಡ್ತಾರೆ. ಈ ಮೂಲಕ ಒಂದು ಹಿಂದೂ ಸಮಾಜ ಅಂದರೆ, ಹಿಂದೂ ಸಮಾಜ ಅಂದರೆ ಒಂದು ಪಂಥ, ಒಂದು ಜಾತಿ ಅಲ್ಲ, ಒಟ್ಟು ಭಾರತದ ಒಂದು ಸಂಸ್ಕೃತಿಗೆ ಒಳಪಟ್ಟಂಥ ಎಲ್ಲ ಬಂಧುಗಳು ಒಟ್ಟು ಸೇರುವಂಥ ಒಂದು ಕಾರ್ಯಕ್ರಮ.
ಮೂಲಭೂತವಾಗಿ ಒಂದು ಆದರ್ಶಗಳನ್ನು ಮುಂದಿಟ್ಟುಕೊಂಡು, ಪಂಚ ಪರಿವರ್ತನೆ ಅಂತ ಹೇಳುವಂಥ ಒಂದು ಆದರ್ಶಗಳನ್ನು ಮುಂದಿಟ್ಟುಕೊಂಡು ಈ ಸಂಗಮದ ಎಲ್ಲ ಸಭೆಗಳನ್ನು ಆಯೋಜನೆ ಮಾಡ್ತಾರೆ. ಈಗಾಗಲೇ ಡಾಕ್ಟರ್ ಪಂಚ ಪರಿವರ್ತನೆ ಅಂತ ಮುಖ್ಯವಾಗಿ ಏನು ಸಾಮಾಜಿಕ ಸಾಮರಸ್ಯ, ಕೌಟುಂಬಿಕ ಸಾಮರಸ್ಯ, ಶಿಷ್ಟಾಚಾರ, ಸ್ವದೇಶಿ ವಸ್ತುಗಳ ಒಂದು ವಿಚಾರಗಳ ಬಗ್ಗೆ ನಾವು ಅದನ್ನು ಹೇಗೆ ಉಪಯೋಗಿಸಬೇಕು, ಅದೇ ರೀತಿ ಪರಿಸರದ ಬಗ್ಗೆ ನಾವು ಉಳಿಬೇಕು ಅಂತಾದರೆ ಪರಿಸರ ನಮಗೆ ಬಹಳ ಮುಖ್ಯ. ಈ ಎಲ್ಲ ವಿಚಾರಗಳ ಬಗ್ಗೆ ಒಂದು ಜನಗಳಲ್ಲಿ ಜಾಗೃತಿಯನ್ನು ಮೂಡಿಸಬೇಕು ಅಂತ ಹೇಳುವಂಥದ್ದು ಇದರ ಬಹಳ ಮುಖ್ಯ ಉದ್ದೇಶ. ನಾವು ಅನೇಕ ಸಂಸ್ಕಾರಗಳನ್ನು ನಮ್ಮ ಜೀವನದಲ್ಲಿ ನಾವು ಕಲಿತುಕೊಂಡು ಬಂದಿದ್ದೇವೆ. ಇದಕ್ಕೇನು ಅಂತ ಹೇಳಿದ್ರೆ ನಮ್ಮ ಕೌಟುಂಬಿಕ ಜೀವನ ಕಾರಣ. ಹಿರಿಯರಿಂದ ಬಂದಂತಹ ಎಲ್ಲ ಸಂಸ್ಕಾರಗಳು ಕೂಡ ನಮ್ಮ ಮೈ ಮನದಲ್ಲಿ ಹಾಸುಹೊಕ್ಕಾಗಿ ಬಂದಿವೆ. ಅದೇ ರೀತಿ ಪಂಚ ಪರಿವರ್ತನೆ ಏನು ಆದರ್ಶ ಇದೆ, ಇವುಗಳು ಕೂಡ ಒಂದು ನಮ್ಮ ಮೈ ಮನಗಳಲ್ಲಿ ಹಾಸುಹೊಕ್ಕಾಗಿ ನಿಲ್ಲಬೇಕು ಅಂತಿದ್ದರೆ ಅದಕ್ಕೊಂದು ಪ್ರಯತ್ನ ಆರಂಭವಾಗಬೇಕಾಗ್ತದೆ. ಆ ಆರಂಭ ಈ ಹಿಂದೂ ಸಂಗಮದ ಮುಖಾಂತರವಾಗಿ ಆಗ್ತದೆ. ಮತ್ತೆ ಅದನ್ನು ಮುಂದುವರಿಸ್ತಾ ಇನ್ನೂ ಅನೇಕ ಪ್ರಯತ್ನಗಳನ್ನು ಮಾಡ್ತಾ ಜನಗಳ ಮನಸ್ಸಿನಲ್ಲಿ ಈ ಪಂಚ ಪರಿವರ್ತನೆಗಳ ವಿಚಾರಗಳು ಅವರ ಮನಸ್ಸಲ್ಲಿ ಹೋಗಬೇಕು, ಅವರ ಹೃದಯದಲ್ಲಿ ನಿಲ್ಲಬೇಕು ಅಂತ ಹೇಳುವಂಥ ಕಾರಣಕ್ಕೆ ಬೇಕಾಗಿ ಈ ಎಲ್ಲ ಹಿಂದೂ ಸಂಗಮದ ಒಂದು ಕಾರ್ಯಕ್ರಮಗಳು ನಡೀತಾ ಇದೆ. ಹೌದು.
ಪ್ರಶ್ನೆಗಳು.